Welcome to my channel. ಇವತ್ತಿನ ನಮ್ಮ ವಸತಡಕು ಕತೆ ನಿಮ್ಮ ಜೊತೆ. ಏನಿದು ಫುಲ್ ಕತ್ಲಿದೆ ಅಂತ ನೋಡ್ತಿದ್ದೀರಾ? ನಮ್ಮ ಹಳ್ಳಿ ಕಡೆ ಅಂತೂ ಈ ಟೈಮಲ್ಲಿ ಬೆಳಗಿನ ಜಾವ 2 ಗಂಟೆ ಅಥವಾ 3 ಗಂಟೆಗೇ ಹೋಗಿ ಚಿಕನ್ ಮಟನ್ ತಂದು ಅಡುಗೆ ಮಾಡಿ 6 ಗಂಟೆಗೆಲ್ಲ ನಮ್ಗೆ ಊಟ ಆಗ್ತಿರ್ತಿತ್ತು. ಯಾಕೆ ಅಂದರೆ ನಾವಿವತ್ತು ವಸತಡಕು ಮಾಡ್ತಾಯಿದ್ದೀವಿ, ಆ ಫೀಲ್ ನಮಗೂ ಇರಲಿ ಅಂತ ಬೆಳಿಗ್ಗೆ 5:30ಗೆ ಎದ್ದಿದ್ದೀವಿ. ನಿದ್ದೆ ಮೂಡಲ್ಲಿದ್ದಿದ್ದು ನಮ್ಮ ಶ್ರೀ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಚಿಕನ್ ತೊಗೊಂಬರೋಕ್ಕೆ ಹೊರಟಾಯಿತು. ಅವ್ರು ಬರೋಷ್ಟರಲ್ಲಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೆಗೆದಿಟ್ಕೊಂಡು ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ತೆಗೆದಿಟ್ಟೆ. ನಾನು ಹೊರಗಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಯೂಸ್ ಮಾಡಲ್ಲ, ಸೊ ಮನೆಯಲ್ಲೇ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಚಿಕನ್ ಕೂಡ ಬಂತು. ಸೊ ಚಿಕನ್ಗೆ ಇವತ್ತು ನಾವು ಜೀರಾ ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಜೀರಾ ರೈಸ್ಗೆ ಎಲ್ಲ ಪ್ರಿಪ್ರೇಷನ್ ಕೂಡ ಆಯಿತು. ಜೀರಾ ರೈಸ್ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಜೀರಾ ರೈಸಲ್ಲಿ ನೀವು ಹೆಚ್ಚಿಗೆ ತುಪ್ಪನ ಆ್ಯಡ್ ಮಾಡೋದ್ರಿಂದ ಹಾಗೂ ಗೋಡಂಬಿ ಆ್ಯಡ್ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಜೀರಾ ರೈಸ್ ಹೇಗಿರ್ಬೋದು ಅಂತ ಈಗ ಬರ್ತಾ ಇರೋ ಸುವಾಸನೆಯಲ್ಲೇ ತಿಳ್ಕೊಬೋದು. ಜೊತೆಗೆ ನಾವು ಕಬಾಬ್ ಕೂಡ ಮಾಡೋಣ ಅಂತ ಕಬಾಬ್ಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವತ್ತು ನಾನು ಸ್ಪೆಷಲಾಗಿ ಗ್ರೀನ್ ಕಬಾಬ್ನ ಮಾಡ್ತಾಯಿದ್ದೀನಿ. ಈಗ ನಾವು ನೆಕ್ಸ್ಟ್ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀವಿ. Chicken gravy ingredients ready. So chicken ಗ್ರೇವಿಗೆ ನೀವು ಸ್ವಲ್ಪ ಹೆಸರು ಕಾಳನ್ನು ಆ್ಯಡ್ ಮಾಡಿದ್ರೆ ಈ ಬೇಸಿಗೆಯಲ್ಲಿ ತಂಪಾಗಿರುತ್ತೆ.
ಹಾಯ್ ಫ್ರೆಂಡ್ಸ್, ನಾನು ಕುತ್ಕೊಂಡಿದ್ದೀನಿ ಫ್ರೆಂಡ್ಸ್.
ನಿದ್ದೆ ಆಯ್ತಾ ಚಿನ್ನಿ? ಸೊ ಚಿಕನ್ಗೆ ಎಲ್ಲ ಹಾಕಾಯಿತು. ಈಗ ಚಿಕನ್ ಲಿಡ್ನ ಕ್ಲೋಸ್ ಮಾಡಿ ವಿಷಿಲ್ ಕೂಡ ಆಯಿತು. ಈಗ ಓಪನ್ ಮಾಡಿ ನೋಡೋಣ ಹೆಂಗಾಗಿದೆ ಅಂತ.
ಘಮ ಘಮ ಅಂತ ಇದೆ ಫ್ರೆಂಡ್ಸ್.
ಅಷ್ಟರಲ್ಲಿ ಗೀ ರೈಸ್ ಕೂಡ ರೆಡಿ ಆಯಿತು.
ಗೋಡಂಬಿ, ತುಪ್ಪ ಎಲ್ಲ ಹಾಕಿದ್ದಾರೆ. ಸ್ಮೆಲ್ ಅಂತೂ ಸೂಪರೋ ಸೂಪರ್. ನಂಗಂತೂ ಇವಾಗಲೇ ತಿನ್ಬೇಕನ್ಸ್ತಾ ಇದೆ. ನಿಮಗೂ ಅನಿಸ್ತಾ ಇದೆಯಾ?
ನೆಕ್ಸ್ಟ್ ನಾವು ಕಬಾಬ್ ಮಾಡ್ತಾಯಿದ್ದೀವಿ. ಕಬಾಬ್ನ ನಾವು ಕಲಸಿ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಉಪ್ಪು, ಖಾರ, ಕಬಾಬ್ ಪೌಡರ್ ಎಲ್ಲ ಸಖತ್ತಾಗಿ ಇರ್ತಿರುತ್ತೆ. ಇವತ್ತು ನಾವು ಗ್ರೀನ್ ಕಲರ್ ಕಬಾಬ್ನ ಮಾಡ್ತಾಯಿದ್ದೀವಿ. ಗ್ರೀನ್ ಕಲರ್ ಕಬಾಬ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಬಾಬ್ನ ನೀವು ಬಟ್ಲಲ್ಲಿ ಹಾಕೋಕ್ಕೆ ಮುಂಚೆ ಕೆಳಗಡೆ ಒಂದು ಟಿಶ್ಯೂನ ಹಾಕಿದ್ರೆ ಅದರಲ್ಲಿರೋ ಹೆಚ್ಚುವರಿ ಎಣ್ಣೆ ಎಲ್ಲ ಟಿಶ್ಯೂ ಹೀರ್ಕೊಳ್ಳುತ್ತೆ. ಅಡುಗೆ ಎಲ್ಲ ಮುಗೀತು. ಈಗ ಸರ್ವಿಂಗ್ ಟೈಮ್. ನಮ್ಮ serving master.
Hi guys, dosa, vada pav,
ನಮ್ಮನೇಲಿ ನಾವು ಯಾವಾಗಲೂ ಊಟ ಮಾಡಬೇಕಾದ್ರೆ ಮಾಡಿರೋ ಅಡುಗೆನೆಲ್ಲ ಹೀಗೆ ಎಲ್ಲ ತೊಗೊಂಡು ಬಂದು ಜೋಡಿಸ್ಕೊಂಡು ಒಟ್ಟಿಗೆ ಕೂತು ಊಟ ಮಾಡ್ತೀವಿ. ನಿಮ್ಮನೇಲೂ ಹೀಗೆ ಮಾಡೋದಾ? ಹಾಗಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಎಲ್ಲರೂ ಊಟ ಮಾಡೋಣ. ಆ್ಯಕ್ಚುಲಿ ಈ ಹಬ್ಬಕ್ಕೆ ನಾವು ಯಾವಾಗಲೂ ಊರಿಗೆ ಹೋಗ್ತಿದ್ವಿ, ಅಮ್ಮ ಮನೆಗೆ, ಅತ್ತೆ ಮನೆಗೆ ಹಾಗೆ. ಬಟ್ ನಮ್ಮ ಮನೇಲಿ ನಾವು ವಸತಡಕು ಅಂತ ಮಾಡಿರೋದು ಇದೇ ಮೊದಲನೇ ಬಾರಿಗೆ. ಸೊ ನಮಗಂತೂ ತುಂಬಾ ಖುಷಿ. ಅದರಲ್ಲೂ ಇಷ್ಟೊಂದು ಡಿಶಸ್ ಮಾಡಿರೋದಂತೂ ಇದೇ ಮೊದಲನೇ ಬಾರಿಗೆ, ಅಂದರೆ ವಸತಡಕು ಹಬ್ಬಕ್ಕೆ. ಸೊ ಒಂದೊಂದಾಗಿ ಬಡಿಸ್ಕೊತಾ ಇದ್ದೀವಿ. ಜೀರಾ ರೈಸ್, ಬಿರಿಯಾನಿ, ಕಬಾಬ್ ಹಾಗೂ ಚಿಕನ್ ಗ್ರೇವಿ. ನಾವಂತೂ ರೀಸೆಂಟಾಗಿ ಹೊಸ ಮನೆಗೆ ಶಿಫ್ಟಾಗಿ ಹೊಸ ಹೊಸದಾಗಿ ಹಬ್ಬ ಮಾಡಿಕೊಂಡು ಹೊಸ ಹೊಸ ಖುಷಿನ ನೋಡ್ತಾ ಹೊಸತನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತಿದ್ದೀವಿ. ನಿಮಗೆ ಹಾಗೂ ನಿಮ್ಮ ಕುಟುಂಬದವರಿಗೆ ಹೊಸ ವರ್ಷದ, ಅಂದರೆ ಯುಗಾದಿ ಹಬ್ಬದ ಹಾಗೂ ಹೊಸತಡ್ಕಿನ ಶುಭಾಶಯಗಳು. Thanks for watching. ನಿಮಗೆ ಈ ನಮ್ಮ ಹೊಸತಡ್ಕಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. Thank you.